ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಚಲಮಹಾಡ್ಲಹಳ್ಳಿ. ದಿನವೊಂದಕ್ಕೆ ನಾವು ಊಹಿಸಲು ಆಗದಷ್ಟು ಪರಿಸರ ಮಾಲಿನ್ಯ ಮಾಡ್ತಿರೋ ಈ ಪೆಟ್ರೋಲು, ಡೀಸೆಲ್ಲು, ಗ್ಯಾಸ್ಗಳಿಂದ ನಮಗೆ ಮುಕ್ತಿನೇ ಇಲ್ವೇ? ಇದು ರಾಜಕೀಯ ಸೆನ್ಸೇಷನ್ ಅಲ್ಲ, ಸಿನಿಮಾ ಗಾಸಿಪ್ ಕೂಡ ಅಲ್ಲ, ಆದರೆ ನಮ್ಮ ಉಸಿರು ಎಂಬ ಜೀವಕ್ಕೆ ಸಂಬಂಧಪಟ್ಟ ಸಂಗತಿ. ಪೆಟ್ರೋಲ್ ಕುರಿತಾದ ಇಂಟ್ರೆಸ್ಟಿಂಗ್ ಸಂಗತಿಯನ್ನ ನಿಮಗೆ ಹೇಳ್ತಾ ಹೋಗ್ತೀವಿ, ಕೇಳಿ. ನೀವಿನ್ನು ಜೇನುಗಿರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಪ್ಪದೇ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ನಮ್ಮ ದೇಶದ ರಸ್ತೆಗಳಲ್ಲಿ ಓಡಾಡ್ತಾ ಇರ್ತಕ್ಕಂಥ ವಾಹನಗಳ ಸಂಖ್ಯೆ ಎಷ್ಟು ಗೊತ್ತಾ? 150 ಕೋಟಿ ಜನಸಂಖ್ಯೆ ದಾಟಿ ಮುಂದೆ ಹೋಗ್ತಿರೋ ನಮ್ಮ ದೇಶದಲ್ಲಿ ಇರೋ ವಾಹನಗಳ ಸಂಖ್ಯೆ 30 ಕೋಟಿ. ಈ 30 ಕೋಟಿ ವಾಹನಗಳು ಪ್ರತಿನಿತ್ಯ ದೇಶದಗಲಕ್ಕೂ ಹರಡ್ಕೊಂಡಿರ್ತಕ್ಕಂಥ ರಸ್ತೆಗಳಲ್ಲಿ ಹರಿದಾಡ್ತಾ ಇದಾವೆ. ಈ 30 ಕೋಟಿ ವೆಹಿಕಲ್ಗಳಲ್ಲಿ 7 ಕೋಟಿ ಕಾರು, ಬಸ್ಸು, ಲಾರಿ ಅಂತ 4 ಚಕ್ರದ ವೆಹಿಕಲ್ ಆದ್ರೆ ಇನ್ನ 23 ಕೋಟಿ ಟೂ ವೀಲರ್ಗಳಿದಾವೆ. ಇದು ಬಹುಶಃ ನಿಖರವಾದ ಅಂಕಿಅಂಶಗಳು ಅನ್ನೋದು ಡೌಟು. ಯಾಕಂದ್ರೆ ಡೆಲ್ಲಿಯೊಂದರಲ್ಲಿ ಕಳೆದ ವರ್ಷ ಅಂದ್ರೆ 2024ರಲ್ಲಿ ರಸ್ತೆಯಿಂದ ಆಚೆ ಹಾಕಿರ್ತಕ್ಕಂಥದ್ದು, ಅಂದ್ರೆ ಓಡಿಸಲು ಅನರ್ಹ ಅಂತ ನಿಲ್ಲಿಸಿರುವ ವಾಹನಗಳ ಸಂಖ್ಯೆನೇ 60 ಲಕ್ಷ. ಹಾಗಾಗಿಯೇ ಅಲ್ಲಿನ ಕಾರುಗಳು ತೀರಾ ಕಡಿಮೆ ರೇಟಿಗೆ ಮಾರಿ ಇಲ್ಲಿಯ ಸಿಟಿಗಳಿಗೆ ತರ್ತಾ ಇದ್ದಾರೆ. ಹಾಗಾದ್ರೆ ಅಲ್ಲಿ ನಿಜಕ್ಕೂ ಇರುವ ವಾಹನಗಳ ಸಂಖ್ಯೆ ಎಷ್ಟು? ನಾವು ಅಂದಾಜು ಮಾಡೋದಾದ್ರೆ ಡೆಲ್ಲಿಯೊಂದರಲ್ಲೇ 2 ಕೋಟಿ ಇರುವ ಸಾಧ್ಯತೆ ಇದೆ. ಡೆಲ್ಲಿ, ಕಲ್ಕತ್ತಾ, ಚೆನ್ನೈ, ಮುಂಬೈ ಇವುಗಳು ಮಾತ್ರ ಈಗ ಈ ದೇಶದಲ್ಲಿ ಮಹಾನಗರಗಳಾಗಿ ಉಳಿದಿಲ್ಲ. ಬೆಂಗಳೂರು ಸೇರಿದಂತೆ 30-40 ನಗರಗಳು ಈಗ ಡೆಲ್ಲಿಯಷ್ಟೇ, ಮುಂಬೈನಷ್ಟೇ ದೊಡ್ಡದಾಗಿ ಬೆಳೆದು ನಿಂತಿವೆ. ಈ ಲೆಕ್ಕಾಚಾರದಲ್ಲಿ ತಗೊಂಡ್ರು ನಮಗೆ ಸಿಗೋ 4 ಚಕ್ರದ ವಾಹನಗಳ ಸಂಖ್ಯೆ ಕೇವಲ 7 ಕೋಟಿ ಆಗಿರಲು ಸಾಧ್ಯನೇ ಇಲ್ಲ. ಇನ್ನು ಟೂ ವೀಲರ್ಗಳು 23 ಕೋಟಿ ಅಂತಾರೆ, ಅಷ್ಟಿರಬಹುದು, ಅಥವಾ ಅವುಗಳ ಸಂಖ್ಯೆ ಅದಕ್ಕಿಂತ ಜಾಸ್ತಿ ಕೂಡ ಇರಬಹುದು. ಇದಿಷ್ಟು ವಾಹನಗಳು ಚಲಿಸಲು ನಾವು ತುಂಬಿಸೋ ಇಂಧನ ಅಂದ್ರೆ ಪೆಟ್ರೋಲು, ಡೀಸೆಲ್, ಗ್ಯಾಸು ಎಷ್ಟು? ಒಂದು ದಿನಕ್ಕೆ ನಮ್ಮ ರಸ್ತೆಯಲ್ಲಿ ಇದಿಷ್ಟು ವಾಹನಗಳಿಂದ ಕರಗುವ ಇಂಧನ 3.4 ಬಿಲಿಯನ್ ಬ್ಯಾರಲ್, ಅಂದ್ರೆ 54,000 ಕೋಟಿ ಲೀಟರ್. ಒಂದು ದಿನಕ್ಕೆ ನಾವು ಸುಡೋ ಇಂಧನ 54,000 ಕೋಟಿ ಲೀಟರ್ ಅಂದ್ರೆ ಅದರ ವಹಿವಾಟು ಎಷ್ಟಿರ್ಬೋದು ನೀವು ಲೆಕ್ಕ ಹಾಕಿ. ಲೀಟರ್ಗೆ 100 ರೂಪಾಯಿ ಅಂದ್ರೆ ಡೀಸೆಲ್, ಪೆಟ್ರೋಲ್ ಎರಡರ ಅಂದಾಜು ಅಂದ್ರೂ ನಮ್ಮ ಕೈಗೆ ಸಿಗಲಾರದಷ್ಟು ಹಣವನ್ನ ನಮ್ಮ ರಸ್ತೆಯಲ್ಲಿ ಸುಡ್ತಾ ಕರಗಿಸ್ತಾ ಪರಿಸರಕ್ಕೆ ಅನನ್ಯವಾದ ಕಾಣಿಕೆಯನ್ನು ನೀಡ್ತಾ ಇದೀವಿ ನೋಡಿ ನಾವು. ಇದರಲ್ಲಿ ನಮ್ಮ ದೇಶದ ಒಬ್ಬನಿಗೆ ಪಾಲು ಹಾಕಿದರೆ ಪ್ರತಿನಿತ್ಯ 26 ಲೀಟರ್ ಪೆಟ್ರೋಲ್ ಒಬ್ಬ ಬಳಸ್ತಾನೆ. ಡೀಸೆಲ್ ಲೆಕ್ಕಕ್ಕೆ ಬಂದರೆ 74 ಲೀಟರ್ನ ಒಬ್ಬ ಬಳಸ್ತಾನೆ. ಅರೆ, ದಿನಕ್ಕೆ ನಾನೇ 26 ಲೀಟರ್ ಪೆಟ್ರೋಲ್ ಬಳಸ್ತೀನಿ ಅಂತ ನೀವು ಕೇಳಬಹುದು, ಇದು ತಪ್ಪು ಲೆಕ್ಕ ಅಂತ ಅನ್ಬೋದು. ಆದರೆ ಇದು ದಿನಕ್ಕೆ ಖರ್ಚಾಗೋ ಪೆಟ್ರೋಲ್ ಲೆಕ್ಕ ಹಾಗೂ ನಮ್ಮ ಜನಸಂಖ್ಯೆಗೆ ತೂಕ ಹಾಕಿ ನೋಡಿದ್ರೆ ಸಿಗೋ ಲೆಕ್ಕ ಇದು ನಿಜ ಅಲ್ವೇ? ಅಂದರೆ ಒಬ್ಬ ಅಗತ್ಯಕ್ಕಿಂತ ಹೆಚ್ಚು ಬಳಸ್ತಿದ್ದಾನೆ, ಮತ್ತೊಬ್ಬ ಬಳಸ್ತಿಲ್ಲ ಅನ್ನೋ ಅಸಮಾನತೆಯ ಲೆಕ್ಕವನ್ನು ಕೂಡ ಇದು ನಮ್ಮ ಮುಂದೆ ಇಡುತ್ತೆ. ಈ ಲೆಕ್ಕಕ್ಕಿಂತ ಮುಖ್ಯವಾಗಿ ನಾವು ಇವತ್ತು ಲೆಕ್ಕ ಹಾಕೋದು ಅಥವಾ ಇದರ ಜೊತೆಗೆ ನಮಗೆ ಸಿಗೋ ಇನ್ನೊಂದು ಲೆಕ್ಕ, ನಮ್ಮ ಪರಿಸರ ಎಷ್ಟು ಮಲಿನ ಆಗ್ತಿದೆ. 1 ಲೀಟರ್ ಪೆಟ್ರೋಲ್ 2.31 kg ಇಂಗಾಲ ಡೈಆಕ್ಸೈಡ್ ಅನ್ನ ನಮಗೆ ಅಂದ್ರೆ ಪರಿಸರಕ್ಕೆ ರಿಲೀಸ್ ಮಾಡುತ್ತೆ. ಡೀಸೆಲ್ ಅದಕ್ಕಿಂತ ಹೆಚ್ಚು ಅಂದ್ರೆ ಹತ್ತತ್ರ 3 kg ತನಕ. 54,000 ಕೋಟಿ ಲೀಟರ್ಗೆ ಅಂದ್ರೆ 2.5 ಪಟ್ಟು ಹೆಚ್ಚು ಇಂಗಾಲ ಡೈಆಕ್ಸೈಡ್ ಅನ್ನ ನಮ್ಮ ದೇಶ ಪ್ರತಿನಿತ್ಯ ತುಂಬಿಸ್ಕೊಳ್ತಾ ಇದೆ. ಅಂದ್ರೆ ದಿನಕ್ಕೆ 1,500 ಕೋಟಿ kg. ಅಬ್ಬಬ್ಬಾ, ಏನಾದರೂ ಲೆಕ್ಕ ಅಂದಾಜು ಸಿಕ್ತಾ? ಇದಕ್ಕೆಲ್ಲ ಏನು ಪರಿಹಾರ ಇಲ್ವಾ? ಪರಿಸರವನ್ನ ಹಲವು ಬಗೆಗಳಲ್ಲಿ ಹಲವು ಕಾರಣಗಳನ್ನು ಕೊಡ್ತಾ ನಾಶ ಮಾಡ್ತಾನೆ ಇದ್ದೀವಿ. ನಾವು ನಾಗರಿಕರು, ಮುಂದುವರೆದವರು ಅಂದ್ಕೊಳ್ಳೋಕೆ ಆಮ್ಲಜನಕದ ನಡುವೆ ಇಷ್ಟೊಂದು ಇಂಗಾಲದ ಡೈಆಕ್ಸೈಡ್ ಅನ್ನು ತುಂಬ್ಕೋಬೇಕಾ? ಇದಕ್ಕೆ ಪರಿಹಾರ ಏನು? ನೀವು ಈಗಾಗಲೇ ಕೆಲವು ಪೆಟ್ರೋಲ್ ಬಂಕ್ಗಳಲ್ಲಿ ನೋಡಿರ್ಬೋದು, E20 ಅಂತ I20 ಅಂತ ಬೋರ್ಡ್ ಆಗಿರ್ತಾರೆ. ಏನಿದು E20? E20 ಅಂತಂದ್ರೆ ನಾವು ತುಂಬಿಸೋ ಪೆಟ್ರೋಲ್ನಲ್ಲಿ 20% ಇಥೆನಾಲ್ ಇದೆ ಅಂತ. ಹೌದು, ಸದ್ಯಕ್ಕೆ ಇಥೆನಾಲ್ ಬ್ಲೆಂಡೆಡ್ ಇಂಧನ ಇದೆಯಲ್ಲ, ಅದೇ ನಮ್ಮ ವಾಹನದಿಂದ ಆಗ್ತಿರತಕ್ಕಂಥ ಪರಿಸರ ಮಾಲಿನ್ಯಕ್ಕೆ ಇರೋ ಪರಿಹಾರ. ಇದೆಲ್ಲ ಆಗಲ್ಲ ಅಂತೀರಾ? ಆಗಲ್ಲ ಅಂದ್ರೆ ಆಗಲ್ಲ, ಆದ್ರೆ ಆಗುತ್ತೆ ಅಂತ ನೋಡಿ. ಆ ರೀತಿ ಹೊರಟ ಬ್ರೆಜಿಲ್ 100ಕ್ಕೆ 100 ಇಥೆನಾಲ್ ಬಳಸ್ತಾ ಇದೆ. ಆದರೆ ನಾವಿನ್ನು 20%ಗೂ ತೆವಳ್ತಾ ಇದ್ದೀವಿ. ಯಾಕಂದ್ರೆ ನಾವು ಆಗಲ್ಲ ಅಂತ ಹೊರಡೋರಲ್ವೇ. ಬ್ರೆಜಿಲ್ನ ಪ್ರೋ ಆಲ್ಕೋಹಾಲ್ ಚಳವಳಿ 1975ರಿಂದ ಶುರುವಾದದ್ದು. ಇಥೆನಾಲ್ ಇಂಧನದ ಬಳಕೆಯನ್ನ ಉತ್ತೇಜಿಸುತ್ತೆ ಈ ಚಳವಳಿ. ಇದು ದೇಶದ ತೈಲದ ಆಮದು ಅವಲಂಬನೆಯನ್ನ ಕಡಿಮೆ, ತೀರಾ ಅಂದ್ರೆ ತೀರಾ ಕಡಿಮೆ ಮಾಡುತ್ತೆ. 1975ರಿಂದ 2025ರ 50 ವರ್ಷಗಳಲ್ಲಿ ಬ್ರೆಜಿಲ್ ಈ ಸಾಧನೆ ಮಾಡಿದೆ. ಜಗತ್ತಿನ ಆರೋಗ್ಯಕ್ಕಾಗಿ 50 ವರ್ಷ ಕೆಲಸ ಮಾಡಿದೆ ಈ ಬ್ರೆಜಿಲ್ ದೇಶ. 2022-23ರಲ್ಲಿ ಬ್ರೆಜಿಲ್ ಸುಮಾರು 27.30 ಶತಕೋಟಿ ಲೀಟರ್ ಇಥೆನಾಲ್ನ ಉತ್ಪಾದನೆ ಮಾಡಿದೆ. ಇದರಲ್ಲಿ ಹೆಚ್ಚಿನ ಭಾಗವನ್ನ ದೇಶೀಯ ಇಂಧನ ಬಳಕೆಗೆ ಮತ್ತು ಕೆಲವು ಭಾಗವನ್ನ ರಫ್ತಿಗೆ ಬಳಸಿದೆ. ಅಂದ್ರೆ ಈ ದೇಶದ ಇಚ್ಛಾಶಕ್ತಿಗೆ ಒಂದು ಸಲಾಂ ಹೇಳಲೇಬೇಕಲ್ವಾ? ಇಥೆನಾಲ್ ಅಂದ್ರೇನು, ಹೇಗೆ ಉತ್ಪನ್ನ ಆಗುತ್ತೆ? ಇಥೆನಾಲ್ ನಮ್ಮ ದೇಶೀಯ ಕೃಷಿ ಉತ್ಪನ್ನಗಳಿಂದಲೇ ತಯಾರಾಗೋದು. ಇದಕ್ಕೆ ಕಚ್ಚಾ ವಸ್ತುವಾಗಿ ಬೇಕಿರೋದು ನಾವು ನಮ್ಮ ಸುತ್ತಮುತ್ತ ನೋಡ್ತಾ ಇರ್ತಿದ್ವಲ್ಲ ಆ ಕಬ್ಬು. ನಾವು ಕಬ್ಬಿನಿಂದ ಸಕ್ಕರೆ ಮಾತ್ರ ಉಪಯೋಗಿಸ್ತೀವಿ ಅಂದ್ಕೊಂಡಿದ್ದೀವಿ. ಕಬ್ಬನ್ನ ಸಕ್ಕರೆಗಾಗಿ ಬೆಳೆಯೋದು 10-20% ಮಾತ್ರ. ಇನ್ನು 70-80% ಹೋಗೋದು ಆಲ್ಕೋಹಾಲ್ ತಯಾರಿಕೆಗೆ. ಮೊನ್ನೆ ಯಾರೋ ಒಬ್ಬರು ಲೆಕ್ಕ ತಿಳಿದವ್ರು ಹೇಳ್ತಾ ಇದ್ರು, 1 ಎಕರೆ ಕಬ್ಬು ಬೆಳೆದ್ರೆ ರೈತನಿಗೆ ಸಿಗೋದು 40,000. ಅದು ಅಲ್ಲಿಂದ ಸಕ್ಕರೆ ಕಾರ್ಖಾನೆಗೆ ಹೋಗಿ ಅವರಿಗೆ ಸಿಗೋ ಲಾಭ 1 ಎಕರೆಗೆ ಕಬ್ಬಿನಿಂದ ಆಗೋ ಲಾಭ 1 ಲಕ್ಷ. ಅದೇ ಅಲ್ಲಿಂದ ಮುಂದಕ್ಕೆ ಹೋಗಿ ಹೆಂಡ ತಯಾರು ಮಾಡೋ ಸರ್ಕಾರಕ್ಕೆ ಸಿಗೋದು 30ರಿಂದ 35 ಲಕ್ಷ ಲಾಭ. ಒಂದು ವರ್ಷಕ್ಕೂ ಹೆಚ್ಚು ಸಮಯ ಕಬ್ಬು ಬೆಳೆಯೋ ಎಕನಾಮಿಕ್ಸ್ ಇದು. ಅದರಲ್ಲಿ ನಾವಿಲ್ಲಿ ಹೇಳೋಕ್ಕೆ ಹೊರಟಿರೋದು, ಹೆಂಡಕ್ಕೆ ಇಡ್ತಿರೋ ಈ 80% ಕಬ್ಬಿನ ಉತ್ಪನ್ನ ಇದೆಯಲ್ಲ, ಅದೇ 80% ಅನ್ನ ಇಥೆನಾಲಿಗೆ ಕೊಡಿ ಅಂತ. ಆದರೆ ಹೆಂಡದಿಂದ ಅದರ ಟ್ಯಾಕ್ಸಿನಿಂದಲೇ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ನಮ್ಮ ದೇಶ ಅದರ ಲಾಭದಿಂದ ಆಚೆಗೆ ಬರೋಕ್ಕೆ ಇಷ್ಟಪಡ್ತಾ ಇಲ್ಲ. ಅದೇ ಟ್ಯಾಕ್ಸನ್ನ, ಅಂದ್ರೆ ನಾವು ಕರೆಯೋ ಅಬಕಾರಿ ಶುಲ್ಕವನ್ನ ಇಂಧನ ಶುಲ್ಕವನ್ನಾಗಿ ಕನ್ವರ್ಟ್ ಮಾಡಿ ಇಥೆನಾಲ್ ಅನ್ನು ವಾಹನಗಳಿಗೆ ತುಂಬಿಸಬಹುದಲ್ವೇ? ಅದಕ್ಕೆ ಇಲ್ಲಿ ಒಂದಷ್ಟು ಸಮಸ್ಯೆಗಳಿದಾವೆ. ಒಂದನೇ ಸಮಸ್ಯೆ, ಅದು ದೊಡ್ಡ ಸಮಸ್ಯೆ, ನಮ್ಮ ಯೋಚನಾ ಲಹರಿ ಹಾಗೂ ನಮ್ಮ ಇಚ್ಛಾಶಕ್ತಿ. ಎರಡನೆಯದು ಇಡೀ ಜಗತ್ತನ್ನ ಆವರಿಸ್ಕೊಂಡಿರ್ತಕ್ಕಂಥ ಆಟೋಮೊಬೈಲ್ ಇಂಡಸ್ಟ್ರಿ ಇದ್ದು. ಆಟೋಮೊಬೈಲ್ ಇಂಡಸ್ಟ್ರಿ ಜಗತ್ತಿನ ದೊಡ್ಡ ಉದ್ಯಮಗಳಲ್ಲಿ ಒಂದು. ಅದರ ನೀತಿ ನಿಯಮಗಳಲ್ಲಿ ಈ ವಿಚಾರಕ್ಕಾದ್ರೂ ಕೂಡ ಒಂದಷ್ಟು ಬದಲಾವಣೆಗಳು ಬೇಕಾಗೇ ಬೇಕಾಗುತ್ತೆ. ನಮ್ಮ ವಾಹನಗಳ ಇಂಜಿನ್ ಅನ್ನು ಪೆಟ್ರೋಲಿಯಂ ಉತ್ಪನ್ನಗಳಿಂದ ಓಡಿಸುವ ಹಾಗೆ ತಯಾರು ಮಾಡದೆ ಇಥೆನಾಲ್ನಿಂದ ಓಡಿಸುವಂತೆ ತಯಾರು ಮಾಡಬೇಕಾದಂತ ಅನಿವಾರ್ಯತೆ ಇದೆ. ಇದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒತ್ತಡ ಕೂಡ ಬೇಕಾಗುತ್ತೆ. ಆದರೆ ಸದ್ಯದ ಗ್ಲೋಬಲ್ ಥಿಂಕಿಂಗ್ ಆ ರೀತಿಯಾಗಿಲ್ಲ. ಇಡೀ ಜಗತ್ತೇ ಈ ರೀತಿಯಾಗಿ ಯೋಚಿಸ್ತಿಲ್ಲ ಅಂದಾಗ ನಾವು ದೇಶದ ಮಟ್ಟಿಗಾದರೂ ಯೋಚಿಸ್ಬೋದಲ್ವೇ? ಯಾವುದೋ ದೇಶದ ಇಂಜಿನನ್ನ ಕಂಡಾಪಟ್ಟೆ ಹೊಗಳ್ತಾ ಕೂರೋದ್ರ ಬದಲು ನಮ್ಮದೇ ಪರಿಸರ ಸ್ನೇಹಿ ಇಂಜಿನ್ಗಳ ತಯಾರಿಕೆಗೆ ನಿಲ್ಬೇಕಲ್ವೇ? ಇದಲ್ವೇ ನಿಜವಾದ ಮೇಡ್ ಇನ್ ಇಂಡಿಯಾ ಅಂದ್ರೆ? ಅಂದಹಾಗೆ ಈಗ E10 ಹಾಗೂ E20 ಲೆಕ್ಕದಲ್ಲಿ ನಮ್ಮಲ್ಲಿ ಉಪಯೋಗಕ್ಕಿರೋ ಪೆಟ್ರೋಲ್ ಬಂಕ್ಗಳ ಸಂಖ್ಯೆ 9700. ನಮ್ಮ ಇಡೀ ದೇಶದಲ್ಲಿ ಇರ್ತಕ್ಕಂಥ ಪೆಟ್ರೋಲ್ ಬಂಕ್ಗಳ ಸಂಖ್ಯೆ 64,600. ಆದರೆ ಈಗಿರ್ತಕ್ಕಂಥ ಇರೋ 9700 E20 ಬಂಕ್ಗಳಲ್ಲಿ ನಾವು ಬಳಸ್ತಿರೋ ಇಥನಾಲ್ ಬ್ಲೆಂಡಿಂಗ್ ಅಬ್ಬಬ್ಬ ಅಂತಂದ್ರೆ 20%. ಇನ್ನು ಎಷ್ಟು ಹಿಂದಿದೀವಿ ಅನ್ನೋದಕ್ಕೆ ಈ ಅಂಕಿಅಂಶ ತೋರಿಸ್ತದೆ ಅಲ್ವಾ? ನಾವು ಈಗಲಾದ್ರೂ ಕೂಡ ಎಚ್ಚೆತ್ಕೊಳ್ಳದೆ ಹೋದ್ರೆ ವಾಹನಗಳಿಂದ ಆಗ್ತಾ ಇರ್ತಕ್ಕಂಥ ಈ ಮಾಲಿನ್ಯದಿಂದ ನಾವು ಉಸಿರು ಕಟ್ಟೋದು, ಕ್ಯಾನ್ಸರ್ ಅಥವಾ ಇತರೆ ಕಾಯಿಲೆಗಳಿಗೆ ತುತ್ತಾಗೋದನ್ನ ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಈ ನಿಟ್ಟಿನಲ್ಲಿ ಸರ್ಕಾರ ಮತ್ತೆ ನಾವು ಮುಂದಾಗ್ತೀವ ಅನ್ನೋದೇ ನಮಗಿರ್ತಕ್ಕಂಥ ಪ್ರಮುಖವಾದ ಪ್ರಶ್ನೆ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ. ನಿಮ್ಮ ದನಿ.